Hello friends, Kanasina Bagilu ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ kanasalli ಮಡಿಕೆಯನ್ನು ನೋಡಿದ್ದೆ ಆದರೆ ಅಥವಾ ನೀವು ಕಲಶವನ್ನು ನೋಡಿದ್ದೆ ಆದರೆ Swapna shastra ದಲ್ಲಿ ಇದ್ರ ಬಗ್ಗೆ ಏನಂತ ಬರೆದಿದ್ದಾರೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ದಯವಿಟ್ಟು ನೀವು ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಿಮಗೊಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಒಂದು ವೇಳೆ ನೀವು ನಿಮ್ಮ kanasalli ಮಣ್ಣಿನಿಂದ ಮಾಡಿರುವಂಥ ಮಡಿಕೆಯನ್ನು ನೋಡಿದ್ದೆ ಆದರೆ ಇದು ತುಂಬಾ ಒಳ್ಳೆ kanasu ಅಂತಲೇ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಒಂದು ಹೊಸ ಪ್ರಾರಂಭವನ್ನು ನೋಡ್ತೀರಾ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತುಂಬ ಮುಖ್ಯವಾದ ಕೆಲಸಗಳಿದೆಯೋ ಅಂಥ ಕೆಲಸಗಳು ಮುಂಬರುವ ದಿನಗಳಲ್ಲಿ ತುಂಬ ಚೆನ್ನಾಗಿ ನಡೀತವೆ. ಅಥವಾ ತುಂಬ ದಿನಗಳಿಂದ ಇಂಥ ಕೆಲಸಗಳು ನಡೀದೇ ಹಿಂದಕ್ಕೆ ಬಿದ್ದಿದ್ರೆ ಅಂಥ ಕೆಲಸಗಳು ಮುಂಬರುವ ದಿನಗಳಲ್ಲಿ ಮತ್ತೆ ಶುರುವಾಗ್ತವೆ. ಅಂಥ ಕೆಲಸಗಳು ಶುರುವಾಗಿ ನಿಮಗೆ ತುಂಬ ಒಳ್ಳೆಯ ಗೆಲುವನ್ನು ತಂದು ಕೊಡ್ತವೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ನಿಮ್ಮ ದುಡ್ಡಿನ ವಿಷಯಗಳಲ್ಲೂ ಮುಂಬರುವ ದಿನಗಳಲ್ಲಿ ತುಂಬಾ ಒಳ್ಳೆಯ ಫಲಿತಗಳನ್ನು ನೋಡ್ತೀರಾ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನಿಮ್ಮ kanasalli ನೀವು ಕಲಶವನ್ನು ನೋಡಿದ್ದೆ ಆದರೆ, ಅಂದರೆ ಚಿನ್ನದಿಂದ ಮಾಡಿರುವಂಥದ್ದು ಅಥವಾ ಬೆಳ್ಳಿಯಿಂದ ಮಾಡಿರುವಂಥದ್ದು, ಈ ಥರ ಕಲಶವನ್ನು ನೀವು ನೋಡಿದ್ದೆ ಆದರೆ ಇದೂ ತುಂಬಾ ಒಳ್ಳೆ kanasu ಅಂತಲೇ ಹೇಳ್ಬೋದು. ಒಂದು ವೇಳೆ ಅಂಥ ಕಲಶದಲ್ಲಿ ಡೈಮಂಡ್ಸು ಅಥವಾ ವಜ್ರಗಳು, ರತ್ನಗಳು ಈ ಥರ ಇದ್ರೂ ತುಂಬಾ ಒಳ್ಳೆ kanasu. ನಿಮ್ಮ ಜೀವನದಲ್ಲಿ ಪ್ರಸ್ತುತ ಯಾವುದೇ ರೀತಿಯ ಸಮಸ್ಯೆಗಳಿದೆಯೋ ಅಂಥ ಸಮಸ್ಯೆಗಳು ಮುಂಬರುವ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಕೊನೆಯಾಗ್ತವೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಾಲಗಳಿದೆಯೋ ಅಂಥ ಸಾಲಗಳು ಮುಂಬರುವ ದಿನಗಳಲ್ಲಿ ಬೇಗನೆ ತೀರಿ ಹೋಗ್ತವೆ ಅಂತಲೂ ಅರ್ಥ. ಅಷ್ಟೇ ಅಲ್ಲದೆ ನೀವು ಯಾವುದೇ ರೀತಿಯ ಕೆಲಸಗಳನ್ನು ಮಾಡಿ ಮುಂಬರುವ ದಿನಗಳಲ್ಲಿ ಅದರಲ್ಲಿ ನೀವು ತಪ್ಪದೇ ಗೆಲುವನ್ನು ಸಾಧಿಸ್ತೀರಾ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನಿಮ್ಮ kanasalli ತುಂಬ ಮಡಿಕೆಗಳು ಒಂದೇ ಕಡೆ ಇರೋ ಥರನೋ ಅಥವಾ ನೀವು ಮಡಿಕೆಗಳನ್ನು ಸಂಗ್ರಹಿಸ್ತಿರೋ ಥರನೋ ಅಥವಾ ಮಡಿಕೆಗಳನ್ನು ನೀವು ಹೊತ್ಕೊಂಡು ಹೋಗ್ತಿರೋ ಥರನೋ ಈ ಥರ ನೀವು ನೋಡಿದ್ದೆ ಆದರೆ ಇದೂ ತುಂಬ ತುಂಬ ಒಳ್ಳೆ kanasu. ಮುಂಬರುವ ದಿನಗಳಲ್ಲಿ ತುಂಬಾ ಮುಖ್ಯವಾದ ಕೆಲಸಗಳು ನಿಮ್ಮ ಜೀವನದಲ್ಲಿ ನಡೀತವೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅಥವಾ ಯಾವುದಾದ್ರೂ ತುಂಬಾ ಮುಖ್ಯವಾದ ಕೆಲಸಗಳು ನಡಿಬೇಕು ಅಂತ ನೀವು ಆಸೆ ಪಡ್ತಾ ಇದ್ದರೆ ಅಂಥ ಕೆಲಸಗಳು ಮುಂಬರುವ ದಿನಗಳಲ್ಲಿ ನಡೀತವೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅಂಥ ಕೆಲಸಗಳಿಂದ ನಿಮಗೆ ತುಂಬಾ ಒಳ್ಳೆ ಲಾಭಗಳು ಬರ್ತವೆ ಅಥವಾ ನೀವು ಇಂಥ ಕೆಲಸಗಳಲ್ಲಿ ಗೆಲುವನ್ನು ಸಾಧಿಸ್ತೀರಾ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನಿಮ್ಮ kanasalli ಮಣ್ಣಿನ ಮಡಿಕೆಯಲ್ಲಿ ನೀವು ಅಡಿಗೆ ಮಾಡ್ತಿರೋ ಥರ ನೀವು ನೋಡಿದ್ದೆ ಆದರೆ, ಅಂದರೆ ಇದು ಮಡಿಕೆನೇ ಆಗಿರಬೇಕು ಅಂತೇನಿಲ್ಲ, ಮಣ್ಣಿನಿಂದ ಮಾಡಿರುವಂಥ ಯಾವುದೇ ಆಗಲಿ ಒಂದು ವಸ್ತುವಲ್ಲಿ ನೀವು ಅಡಿಗೆ ಮಾಡ್ತಿರೋ ಥರ ಆದರೆ ಇದು ತುಂಬಾ ವಿಶೇಷವಾದ kanasu. ಪ್ರತ್ಯೇಕವಾಗಿ ಅಂಥ ಮಡಿಕೆಯಲ್ಲಿ ಹಾಲು ಅಥವಾ ಮೊಸರು ಇರೋ ಥರ ನೀವು ನೋಡಿದ್ದೆ ಆದರೆ ಇದು ತುಂಬಾ ಒಳ್ಳೆ kanasu. ಮುಂಬರುವ ದಿನಗಳಲ್ಲಿ ನಿಮಗೆ ತುಂಬ ದೊಡ್ಡ ಮೊತ್ತದಲ್ಲಿ ಧನಪ್ರಾಪ್ತಿ ಆಗತ್ತೆ ಅಂತ ಅರ್ಥ. ಆ ಧನಪ್ರಾಪ್ತಿ ಯಾವುದೇ ರೂಪದಲ್ಲಿ ನಿಮಗೆ ಬರ್ಬೋದು. ಅದೇ ಒಂದು ವೇಳೆ ನಿಮ್ಮ kanasalli ಕಬ್ಬಿಣದಿಂದ ಮಾಡಿರುವಂಥ ಕಲಶವನ್ನು ಅಥವಾ ಸ್ಟೀಲಿಂದ ಮಾಡಿರುವಂಥದ್ದು ಅಥವಾ ತಾಮ್ರದಿಂದ ಮಾಡಿರುವಂಥ ಕಲಶವನ್ನು ಅಥವಾ ಚೊಂಬನ್ನು ನೀವು ನೋಡಿದ್ದೆ ಆದರೆ ಇದೂ ತುಂಬಾ ಒಳ್ಳೆ kanasu. ನೀವು ಮುಂಬರುವ ದಿನಗಳಲ್ಲಿ ಯಾವ ಕೆಲಸಗಳನ್ನು ಮಾಡಿದ್ರೂ ಅದರಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ಸ್ನ ಪಡಿತೀರಾ ಅಂತ ಅರ್ಥ. ಅಂಥ ಕೆಲಸಗಳಲ್ಲಿ ತುಂಬ ಒಳ್ಳೆ ಫಲಿತಾಂಶಗಳನ್ನು ಪಡಿತೀರಾ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅಷ್ಟೇ ಅಲ್ಲದೆ ಮುಂಬರುವ ದಿನಗಳಲ್ಲಿ ನಿಮಗೆ ಯಾವುದೋ ಒಂದು ರೀತಿಯ ಯಾವುದೋ ಒಂದು ಕಡೆಯಿಂದ ದುಡ್ಡು ಬರುತ್ತೆ ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅದೇ ಒಂದು ವೇಳೆ ನಿಮ್ಮ kanasalli ಮುರಿದೋಗಿರುವಂಥ ಮಡಿಕೆಯನ್ನು ನೀವು ನೋಡ್ತಿರೋ ಥರನೋ ಅಥವಾ ನೀವೇ ಮಡಿಕೆಯನ್ನು ಹೊಡೆದಾಕ್ತಿರೋ ಥರನೋ ಈ ಥರ ನೋಡಿದ್ದೆ ಆದರೆ ಇದು ಅಷ್ಟೊಂದು ಒಳ್ಳೆ ಕನಸಲ್ಲ ಅಂತ ಹೇಳ್ಬೋದು. ಮುಂಬರುವ ದಿನಗಳಲ್ಲಿ ನಿಮಗೆ ಯಾವುದೋ ಒಂದು ರೀತಿಯ ಹಾನಿ ಆಗ್ಬೋದು ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ಅದು ಧನಹಾನಿ ಆಗ್ಬೋದು ಅಥವಾ ಆರೋಗ್ಯ ಹಾನಿ ಆಗ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿ ಜಗಳಗಳು ಬರ್ಬೋದು, ಯಾವುದೋ ಒಂದು ರೀತಿಯ ಹಾನಿ ಆಗ್ಬೋದು ಅಂತ ಈ kanasu ನಿಮಗೆ ಸೂಚನೆ ಕೊಡುತ್ತೆ. ನೀವು ಸ್ವಲ್ಪ ದಿನಗಳು ಹುಷಾರಾಗಿದ್ದರೆ ತುಂಬ ಒಳ್ಳೆಯದು. ಇಂಥ ಮತ್ತಷ್ಟು ಸಮಾಚಾರಗಳಿಗಾಗಿ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ತೆ.